ನಾನು ಇವತ್ತಿನ ವಿಡಿಯೋದಲ್ಲಿ Crunchy Cucumber ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಸೌತೆಕಾಯಿ ಎಳೆಯದಿದೆ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನ ಹೋಳು ಹೆಚ್ಕೋಬೇಕು. ಸೌತೆಕಾಯಿ ಹೇಗಿರ್ಬೇಕಂದ್ರೆ ನೋಡಿ, ಇಷ್ಟು ಎಳೆಯದಾಗಿರ್ಬೇಕು. ತಿರುಳು ನೋಡಿದ್ರೆ ಗೊತ್ತಾಗುತ್ತೆ. ಹೋಳು ನಿಮ್ಗೆ ಹೇಗೆ ಬೇಕೋ ಆ ಅಳತೆಗೆ ಆ ಶೇಪಿಗೆ ಮಾಡ್ಕೊಳ್ಬೇಕು. ದಪ್ಪ ಇರಬೇಕು, ತುಂಬ ತೆಳುವು ಮಾಡ್ಕೋಬೇಡಿ. ಈ ರೀತಿ ಎಲ್ಲ ಹೋಳು ಮಾಡಿಟ್ಕೋತಾ ಇದ್ದೀನಿ. ಈಗೆಲ್ಲ ಹೋಳುಗಳು ಹೆಚ್ಚಿಟ್ಕೊಂಡಿದ್ದೀನಿ. ಪ್ಯಾನ್ ಇಡಿ, ಶಾಖ ಬಂದಮೇಲೆ ಒಂದೇ ಒಂದು ಚಮಚ ಎಣ್ಣೆ ಹಾಕಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಹಸಿ ಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕಬೇಕು. ಇದು ಸುಮ್ಮನೆ ಲೈಟಾಗಿ ಖಾರ ಬರಲಿ ಅಂತಷ್ಟೆ. ನೋಡಿ, ಹಸಿ ಮೆಣಸಿನ್ಕಾಯಿ ಮೇಲೆ ಈ ಥರ ಬಿಳಿಗೆ ಬಬಲ್ಸ್ ಬಂದಮೇಲೆ ಹೆಚ್ಚಿರೋ ಸೌತೆಕಾಯಿ ಹಾಕಿ ಹೀಗೆ ಮಿಕ್ಸ್ ಮಾಡಿ. ಇದು ಈಗ ಇದು ಹೋಳು ಬಿಸಿ ಆದಮೇಲೆ ಸ್ವಲ್ಪನೇ ಉಪ್ಪು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಹೀಗೆ ಮಿಕ್ಸ್ ಮಾಡಬೇಕು. ಎಲ್ಲ ಹೋಳುಗಳಿಗೂ ಶಾಖ ಬರಬೇಕು, ಮತ್ತು ಹಸಿಮೆಣ್ಸಿನ್ಕಾಯಿ ಖಾರ ಇದೆಯಲ್ಲ ಅದು ಹೀರ್ಕೋಬೇಕಲ್ಲ. ನೋಡಿ, ಈಗ ಉಪ್ಪು ಹಾಕಿದ್ಮೇಲೆ ಒಂದು ನಿಮಿಷ ಆಗಿದೆ, ಬಣ್ಣ ಬದಲಾಗಿದೆ, ನಿಮ್ಗೆ ಗೊತ್ತಾಗುತ್ತೆ. ಈಗ ಆದ ತಕ್ಷಣ ಸಾಕಾಗುತ್ತೆ. ಒಲೆ ಆಫ್ ಮಾಡಿಬಿಡ್ಬೇಕು. ಒಲೆ ಆಫ್ ಮಾಡಿಬಿಡಿ. ಒಂದ್ಸಲ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಬೆಚ್ಚಗಾಗಬೇಕು. ಬೆಚ್ಚಗಾದ್ಮೇಲೆ ಇದನ್ನು ಸರ್ವ್ ಮಾಡಬೇಕು. ಈ ಹಸಿಮೆಣ್ಸಿನ್ಕಾಯಿದು ಲೈಟಾಗಿ ಖಾರ ಬಂದಿರುತ್ತೆ, ಉಪ್ಪು ಸ್ವಲ್ಪನೇ ಹಾಕಿರ್ತೀವಿ. ಇದು ಪೂರ್ತಿ ಮೆತ್ತಗಾಗಬಾರ್ದು. ನೋಡಿ, ಇದು ಹೀಗೆ ಕ್ರಂಚಿಯಾಗೇ ಇರಬೇಕು, ಫುಲ್ ಮೆತ್ತಗಾಗಬಾರ್ದು. Crunchy cucumber ಸರ್ವ್ ಮಾಡೋದಕ್ಕೆ ರೆಡಿ ಇದೆ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸೌತೆಕಾಯಿ ಹಾಗೆ ತಿಂದರೆ ಶೀತ ಆಗುತ್ತೆ. ಅದಕ್ಕೆ ಈ ರೀತಿ ಅದನ್ನು ಬಿಸಿ ಮಾಡಿ ತಿಂದಾಗ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಗಂಟ್ಲಿಗೆ ಹಾಯ್ ಅನ್ಸುತ್ತೆ, ಬಿಸಿ ಇರುತ್ತಲ್ಲ. ಇದಕ್ಕೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಬದಲು ಸ್ವಲ್ಪ ಕಾಳು ಮೆಣಸು ಪುಡಿ ಹಾಕೋಬೋದು.